ಇನ್ನು ಅಂಜಲಿ ನಿಂಬಾಳ್ಕರ್ ಮೂಲತಃ ಮಹಾರಾಷ್ಟ್ರದವರು. ಅವರನ್ನ ಕಾಂಗ್ರೆಸ್ ಪಕ್ಷ ಆಮದು ಮಾಡಿಕೊಂಡು ಟಿಕೆಟ್ ನೀಡಿದೆ ಎಂದು ಜಿಲ್ಲಾ ಬಿಜೆಪಿ ಮುಖಂಡ ನಾಗರಾಜ್ ನಾಯ್ಕ್ ಹೇಳಿದ್ದಾರೆ.
ಕಾರವಾರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಂಜಲಿ ನಿಂಬಾಳ್ಕರ್ ಅವರು ಮದುವೆಯಾದ ನಂತರ ಬೆಳಗಾವಿಗೆ ಬಂದು ಅಲ್ಲೇ ಉಳಿದು ನಂತರ ಖಾನಾಪುರ ಭಾಗದಲ್ಲಿ ಎಂಎಲ್ಎ ಚುನಾವಣೆಗೆ ನಿಂತು ಗೆದ್ದಿದ್ದರು. ನಂತರ ಸೋಲನ್ನು ಕಂಡರು. ಸ್ವತಂತ್ರ ಅಭ್ಯರ್ಥಿಗೆ ಗೆಲ್ಲಿಸುವ ಬದಲು ಬಿಜೆಪಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕಾಗಿದೆ ಎಂದು ಹೇಳಿದರು. ಉತ್ತರ ಕನ್ನಡ ಭಾಗದಲ್ಲಿ ಈ ಬಾರಿ ಕಾಂಗ್ರೆಸ್ನವರು ಟಿಕೆಟ್ ನೀಡಿದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಕಿತ್ತೂರು ಖಾನಾಪುರ ಭಾಗದವರಲ್ಲ, ಅವರು ಮಹಾರಾಷ್ಟ್ರದವರು. ನಮಗೆ ಮಹಾರಾಷ್ಟ್ರದಿಂದ ಆಮದು ಮಾಡಿಕೊಂಡ ಅಭ್ಯರ್ಥಿ ಈ ಬಾರಿ ಜಿಲ್ಲೆಯ ಜನರಿಗೆ ಬೇಡವಾಗಿದೆ ಎಂದರು. ಕಾಂಗ್ರೆಸ್ನಲ್ಲಿ ಜಿಲ್ಲೆಯಲ್ಲಿ ಹಲವು ಆಕಾಂಕ್ಷಿಗಳಿದ್ದರು. ದೇಶಪಾಂಡೆ ಅವರೇ ಚುನಾವಣೆಗೆ ನಿಲ್ಲಬಹುದಿತ್ತು. ಆರ್ಎನ್ ನಾಯ್ಕರಂತಹ ಹಿರಿಯರಿಗೆ ಟಿಕೆಟ್ ಕೊಡಬಹುದಿತ್ತು. ಆದರೆ ಕಾಂಗ್ರೆಸ್ನವರಿಗೆ ಜಿಲ್ಲೆಯ ಮೇಲೆ ನಿರ್ಲಕ್ಷ್ಯ ಮನೋಭಾವ ಇದೆ. ಅದಕ್ಕಾಗಿಯೇ ಬೇರೆ ಕಡೆಯವರನ್ನ ಟಿಕೆಟ್ ಕೊಡುತ್ತಿದ್ದಾರೆ ಎಂದರು. ಹಿಂದೆ ಜೋಕಿಮ್ ಆಳ್ವಾ ಎನ್ನುವ ಆಮದು ಅಭ್ಯರ್ಥಿಯನ್ನು ನಿಲ್ಲಿಸಿದ್ದರು. ಆದರೆ ಅವರು ಜಿಲ್ಲೆಗೆ ಬಂದಿದ್ದ ಬಂದರನ್ನೇ ಮಂಗಳೂರಿಗೆ ತೆಗೆದುಕೊಂಡು ಹೋಗಿದ್ದರು. ಇದರಿಂದ ಜಿಲ್ಲೆಯ ಅಭಿವೃದ್ಧಿಗೆ ಹಿನ್ನಡೆಯಾಯಿತು. ಇದಾದ ನಂತರ ಮಾರ್ಗ್ರೆಟ್ ಆಳ್ವಾ ಎನ್ನುವ ಆಮದು ಅಭ್ಯರ್ಥಿಯನ್ನ ನಿಲ್ಲಿಸಿದ್ದರು. ಜಿಲ್ಲೆಯ ಬಗ್ಗೆ ತಿಳುವಳಿಕೆ ಹೊಂದಿರದ ವ್ಯಕ್ತಿಯನ್ನ ಜಿಲ್ಲೆಗೆ ತಂದರೆ ಅಭಿವೃದ್ಧಿ ಕುಂಠಿತವಾಗಲಿದೆ ಎಂದರು.
ಉತ್ತರ ಕನ್ನಡ ಜಿಲ್ಲೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿಗೆ ಅದೇನೋ ಒಂದು ರೀತಿಯ ಉಪೇಕ್ಷೆ. ಇಲ್ಲಿ ಯಾರನ್ನೂ ತಂದು ನಿಲ್ಲಿಸಬಹುದು, ಯಾರನ್ನೂ ಸಹಿತ ಬಿಡಬಹುದು ಅನ್ನುವಂಥದ್ದು. 1952ರಿಂದ ಸತತವಾಗಿ 3 ಎಲೆಕ್ಷನ್ಗೆ ಇಲ್ಲಿ ಉದ್ದಾಮ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು, ಪ್ರತಿಭಾನ್ವಿತರಿದ್ದರು, ಬುದ್ಧಿವಂತರಿದ್ದರು. ಆದರೂ ಸಹಿತ ಉಡುಪಿಯಿಂದ ಜೋಕಿಮ್ ಆಳ್ವರವರನ್ನ ತಂದು ನಿಲ್ಲಿಸಿದ್ದಾರೆ. ಆ ನಂತರ 4 ಬಾರಿ ಮತ್ತೆ ಮಾರ್ಗರೆಟ್ ಆಳ್ವರವರನ್ನ ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಇಲ್ಲಿ ಎಲ್ಲ ಎಷ್ಟೋ ಹೆಣ್ಣುಮಕ್ಕಳು ವಿದ್ಯಾವಂತರಿದ್ದರು. ಈಗ ಅಂಜಲಿ ನಿಂಬಾಳ್ಕರ್ ಅವರನ್ನ ಮಹಾರಾಷ್ಟ್ರದಿಂದ ಕರ್ಕೊಂಡು ಬಂದು ಇಲ್ಲಿ ಪುನಃ ನಿಲ್ಲಿಸಿದ್ದಾರೆ. ನಾನು ಏನ್ ಕೇಳ್ತೀನಿ, ಭಾರತದ ಸಂವಿಧಾನದ ರೀತಿಯ ನಾವು ಎಲ್ಲೂ ಸಹಿತ ಎಲೆಕ್ಷನ್ಗೆ ನಿಲ್ಲಬಹುದು ಅನ್ನೋದನ್ನ ಖಂಡಿತವಾಗಿ ಒಪ್ಕೊಳ್ತೀನಿ. ಜಾತಿ, ಜನಾಂಗ, ಭಾಷೆ, ಪ್ರಾಂತ್ಯ ಅಥವಾ ಒಂದು ಪ್ರದೇಶದ ಆಧಾರದ ಮೇಲೆ ನಾನು ಸಹಿತ ಯಾವುದೇ ಡಿಸ್ಕ್ರಿಮಿನೇಷನ್ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಆದರೆ ಈ ಉತ್ತರ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ, ಪ್ರತಿಭಾನ್ವಿತರ ಜಿಲ್ಲೆ ಅಂತ ಕರೆಸ್ಕೊಂಡಂತ ಜಿಲ್ಲೆಯಲ್ಲಿ MP ಆಗಲಿಕ್ಕೆ ಸಾಮರ್ಥ್ಯ ಇರುವಂತ ಎಷ್ಟೋ ಜನ ಕಾಂಗ್ರೆಸ್ನಲ್ಲೂ ಇರುವಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರದಿಂದ ನೀವು ಹಿಡ್ಕೊಂಡು ಬರುವಂತ ಗತ್ಯಂತರ ಏನಿತ್ತು ಅಂತ ಕೇಳ್ತೀವಿ. ಈಗಾದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ನೆಲಮೂಲದ ಪರಿಚಯ ಇಲ್ಲದೆ ಇರುವಂತಹ, ಈ ಒಂದು ಮಣ್ಣಿನ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಇಲ್ಲದೆ ಇರುವಂತಹ ಜನ ಇಲ್ಲಿ ಬಂದು ನಿಂತರೆ ಈ ಒಂದು ಪ್ರದೇಶದ ಬಗ್ಗೆ, ಈ ಲೋಕಸಭಾ ಕ್ಷೇತ್ರದ ಬಗ್ಗೆ ಕಾಳಜಿ ಇರುವುದಿಲ್ಲ. ಹಾಗಾಗಿ ಜೋಕಿಮ್ ಆಳ್ವರವರು ಇಲ್ಲಿ MP ಆಗಿರುವುದರಿಂದ ಉತ್ತರ ಕನ್ನಡಕ್ಕೆ ಸಿಗಬೇಕಾಗಿರುವಂತಹ ಈ ಕಾರವಾರ ಪೋರ್ಟು ಮಂಗಳೂರಿಗೆ ಹೋಗಬೇಕಾದಂತ ಒಂದು ಅನಿವಾರ್ಯತೆ ಬಂದುಬಿಡ್ತು. ಹಾಗಾಗಿ ಎಷ್ಟೋ ಉದ್ಯೋಗಾವಕಾಶಗಳನ್ನು ನಾವು ಕಳ್ಕೊಂಡ್ವಿ. ಹಾಗಾಗಿ ನಮ್ಮ ಜಿಲ್ಲೆಯ ಜನರೇ ಸಂಸದರಾಗಬೇಕು. ನಮ್ಮ ಜಿಲ್ಲೆ ಅಂತ ಹೇಳಿದ್ರೆ ಕಿತ್ತೂರು ಖಾನಾಪುರವನ್ನು ಒಳಗೊಂಡು ಈ ಲೋಕಸಭಾ ಕ್ಷೇತ್ರದ ಜನರೇ, ಕಿತ್ತೂರು ಖಾನಾಪುರದವರೇ ನಿಂತರೂ ಸಹಿತ ನಾವು ಸ್ವಾಗತ ಮಾಡ್ತಿದ್ದೀವಿ. ಹೊರ ರಾಜ್ಯದವರು ಬಂದು ಇಲ್ಲಿಯ ಒಂದು ಸಂಸ್ಕೃತಿ ಬಗ್ಗೆ, ಇಲ್ಲಿಯ ಒಂದು ಜನರ ನಾಡಿಗಳ ಪರಿಚಯ ಇಲ್ಲದೆ ಇರುವಾಗ ಇಲ್ಲಿ ಬಂದು ನಿಂತು ಯಾವ ಒಂದು ಅಭಿವೃದ್ಧಿ ಆಗಲಿಕ್ಕೆ ಆಗ್ತದೆ?
Canara Plus News, Karwar.